ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಗಾಂಧೀಜಿ ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಮಿತ್ರರೇ. ಇವರ ಪೂರ್ತಿ ಹೆಸರು ಮೋಹನದಾಸ ಕರಮಚಂದ ಗಾಂಧಿ. ಇವರು ಬ್ರಿಟಿಷ್ ಭಾರತದ ಪೋರಬಂದರ್ ರಾಜ್ಯದ ದಿವಾನ್ ಆಗಿದ್ದಂತಹ ಕರಮಚಂದ ಗಾಂಧಿ ಹಾಗೂ ಪುತಲಿಬಾಯಿಯವರ ಕಿರಿಯ ಮಗನಾಗಿ ಕ್ರಿಸ್ತಶಕ 1869 October 2ರಂದು ಗುಜರಾತಿನ ಪೋರಬಂದರು ಎಂಬಲ್ಲಿ ಜನಿಸುತ್ತಾರೆ. ಇವರ ತಾಯಿ ಪುತಲಿಬಾಯಿಯವರು ಹಿಂದೂ ಪ್ರಣಾಮಿ ವೈಷ್ಣವ ಸಮುದಾಯದವರಾಗಿದ್ದು ಕರಮಚಂದರ ನಾಲ್ಕನೆಯ ಪತ್ನಿಯಾಗಿದ್ದರು. ಮೊದಲ ಮೂರು ಪತ್ನಿಯರು ಮೇಲುನೋಟಕ್ಕೆ ವ್ಯಕ್ತವಾಗುವಂತೆ ಶಿಶುಜನನದ ಸಮಯದಲ್ಲಿ ಮೃತರಾಗಿದ್ದರು. ಧರ್ಮನಿಷ್ಠ ತಾಯಿಯೊಂದಿಗೆ ಮತ್ತು ಆ ಪ್ರಾಂತ್ಯದ ಜೈನ್ ಸಂಪ್ರದಾಯಗಳೊಂದಿಗೆ ಬೆಳೆದ ಬಾಲಕ ಮೋಹನ್ದಾಸ್ ತಮ್ಮ ಮುಂದಿನ ಪ್ರೌಢ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಬಹುದಾದಂತಹ ಪ್ರಭಾವಗಳನ್ನು ಸಾಕಷ್ಟು ಮುಂಚಿತವಾಗಿಯೇ ಅರಗಿಸಿಕೊಂಡರು. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಗುಜರಾತ್ನ ತಮ್ಮ ತಾಯ್ನಾಡಿನಲ್ಲಿ ಪಡಿತಾರೆ. ಅವರು ಶೈಕ್ಷಣಿಕವಾಗಿ ಸಾಧಾರಣ ವಿದ್ಯಾರ್ಥಿಯಾಗಿದ್ದರು. ಆದರೆ ನೈತಿಕ ಮೌಲ್ಯಗಳು ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನವು ಅವರ ಮೇಲೆ ಹೆಚ್ಚು ಪ್ರಭಾವ ಬೀರ್ತು. ಈ ಮೂಲಕ ಈ ಶಾಲೆಯಲ್ಲಿ ಇವರ ಪಾತ್ರವನ್ನು ರೂಪಿಸಿತು. ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿ ಸತ್ಯ ಮತ್ತು ಅಹಿಂಸೆ ಕಡೆಗೆ ಪ್ರಭಾವಿತರಾದರು. ಇವರ 13ನೇ ವಯಸ್ಸಿಗೆ ಕಸ್ತೂರಬಾ ಗಾಂಧಿ ಅವರನ್ನು ವಿವಾಹವಾದರು. ನಂತರದ ದಿನಗಳಲ್ಲಿ ಗಾಂಧಿಯವರು 1888ರಲ್ಲಿ ಲಂಡನ್ನ ಇನ್ನರ್ ಟೆಂಪಲ್ ಕಾನೂನು ಕಾಲೇಜಿನಲ್ಲಿ ವಕೀಲತೆ ಅಧ್ಯಯನ ಮಾಡಿದರು. 1893ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ವಕೀಲನಾಗಿ ಕಾರ್ಯನಿರ್ವಹಿಸಲು ಅವರು ಪ್ರಯಾಣಿಸಿದರು. ದಕ್ಷಿಣ ಆಫ್ರಿಕಾದಲ್ಲಿ ಭಾರತೀಯರು ಅನುಭವಿಸುತ್ತಿದ್ದ ಜಾತಿ ವಿವೇಚನೆಗೆ ತೀವ್ರವಾಗಿ ಬೆಲೆಬಿದ್ದ ಗಾಂಧಿಯವರು ಅಲ್ಲಿ 21 ವರ್ಷಗಳ ಕಾಲ ಭಾರತೀಯ ಸಮುದಾಯದ ಹಕ್ಕುಗಳನ್ನು ರಕ್ಷಿಸಲು ಹೋರಾಟ ಮಾಡಿದರು. ಗಾಂಧಿಯವರ ದಕ್ಷಿಣ ಆಫ್ರಿಕಾದ ಹೋರಾಟವು ಅವರನ್ನು ಜಾಗತಿಕ ತತ್ವಶಾಸ್ತ್ರದ ನಾಯಕನನ್ನಾಗಿ ಮಾಡಿತು. 1893ರಲ್ಲಿ ಅವರ ಚಮ್ರದ ವರ್ಣಭೇದ ನೀತಿ ಅನುಭವವು ಸತ್ಯಾಗ್ರಹ ತತ್ವದ ಹುಟ್ಟಿಗೆ ಕಾರಣವಾಯಿತು. ಅವರು ಈ ತತ್ವವನ್ನು ಬಳಸಿಕೊಂಡು ದಕ್ಷಿಣ ಆಫ್ರಿಕಾದಲ್ಲಿ ಭಾರತೀಯರಿಗೆ ರಾಜಕೀಯ, ಸಾಮಾಜಿಕ ಹಕ್ಕುಗಳಿಗಾಗಿ ಹೋರಾಟವನ್ನು ನಡೆಸಿದರು. ಗಾಂಧಿಯವರು ಭಾರತದಲ್ಲಿ ವಾಸಿಸಲು 1915ರಲ್ಲಿ ದಕ್ಷಿಣ ಆಫ್ರಿಕಾದಿಂದ ವಾಪಸ್ಸಾದರು. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಭೆಗಳಲ್ಲಿ ಮಾತನಾಡಿದರು. ಆದರೆ ಆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಗೌರವಾನ್ವಿತ ನಾಯಕರಾದ ಗೋಪಾಲಕೃಷ್ಣ ಗೋಖಲೆಯವರಿಂದ ಗಾಂಧಿಯವರಿಗೆ ಭಾರತೀಯ ಸಮಸ್ಯೆಗಳು, ರಾಜಕೀಯ ಮತ್ತು ಭಾರತೀಯ ಜನತೆಯ ಕುರಿತಾದ ಪ್ರಾಥಮಿಕ ಪರಿಚಯವಾಯಿತು. 1917ರಲ್ಲಿ ಚಂಪಾರಣ್ ಸತ್ಯಾಗ್ರಹ. ಬಿಹಾರದ ಚಂಪಾರನ್ನಲ್ಲಿ ನಡೆದ ಈ ಸತ್ಯಾಗ್ರಹವು ಗಾಂಧಿಯವರ ಮೊದಲ ಪ್ರಮುಖ ಹೋರಾಟವಾಗಿತ್ತು. ಇಂಗ್ಲಿಷರು ರೈತರ ಮೇಲೆ ನಿರ್ಬಂಧ ಹೇರಿದ್ದು, ಅವರು ನೆಲದಲ್ಲಿ ನೀಲಬೆಳೆ ಬೆಳೆಸಲು ಕಡ್ಡಾಯ ಮಾಡುತ್ತಿದ್ದರು. ಗಾಂಧಿಯವರು ಈ ಅನ್ಯಾಯದ ವಿರುದ್ಧ ಹೋರಾಡಿ ರೈತರ ಹಕ್ಕುಗಳನ್ನು ಉಳಿಸಲು ಯಶಸ್ವಿಯಾದರು.
1918ರಲ್ಲಿ ಖೇಡಾ ಸತ್ಯಾಗ್ರಹ. ಗುಜರಾತಿನ ಖೇಡಾ ಜಿಲ್ಲೆಯಲ್ಲಿ ರೈತರು ಬೆಳೆ ತಪ್ಪಿದ್ದ ಕಾರಣ ತೆರಿಗೆ ತಗ್ಗಿಸಲು ವಿನಂತಿಸಿದರು. ಆದರೆ ಬ್ರಿಟಿಷರು ಇದನ್ನು ನಿರಾಕರಿಸಿದರು. ಗಾಂಧಿಯವರು ರೈತರ ಜೊತೆ ಸೇರಿ ಸತ್ಯಾಗ್ರಹ ನಡೆಸಿ ತೆರಿಗೆ ಕಡಿತಕ್ಕೆ ಆಗ್ರಹಿಸಿದರು. ಈ ಹೋರಾಟವು ರೈತರಿಗೆ ಸಮಾನ ಹಕ್ಕುಗಳನ್ನು ಒದಗಿಸಿತು. 1918ರಲ್ಲಿ ಅಹಮದಾಬಾದ್ ಮಿಲ್ಸ್ ಸತ್ಯಾಗ್ರಹ. ಅಹಮದಾಬಾದ್ನ ಟೆಕ್ಸ್ಟೈಲ್ ಕಾರ್ಮಿಕರು ತಮ್ಮ ವೇತನವನ್ನು ಹೆಚ್ಚಿಸಲು ಮುಷ್ಕರ ನಡೆಸಿದ್ದರು. ಗಾಂಧಿಯವರು ಈ ಮುಷ್ಕರವನ್ನು ಬೆಂಬಲಿಸಿ ಕಾರ್ಮಿಕರು ಸೂಕ್ತ ವೇತನ ಪಡೆಯುವಂತೆ ಮಾಡಿದರು. 1919ರ ಮಾರ್ಚ್ 30ರಂದು ದೆಹಲಿಯಲ್ಲಿ ರೌಲತ್ ಕಾಯ್ದೆಯ ವಿರುದ್ಧ ನಡೆದಿದ್ದ ಹರತಾಳ ಅಹಿಂಸಾ ಮಾರ್ಗದಲ್ಲಿ ಸುಸೂತ್ರವಾಗಿ ನಡೆದಿತ್ತು. ಆದರೆ ಅದೇ ಸಮಯದಲ್ಲಿ ರೌಲತ್ ಕಾಯ್ದೆಯ ಕಾರಣಕ್ಕೆ ಪಂಜಾಬ್ ಪ್ರಾಂತದಲ್ಲಿ ದಂಗೆ ಆರಂಭವಾಯಿತು. ಹಿಂಸಾಚಾರಕ್ಕೆ ತಿರುಗಿದ ದಂಗೆಯಿಂದ ವಿಚಲಿತರಾದ ಗಾಂಧೀಜಿ ಅಹಿಂಸೆಯೇ ಸತ್ಯಾಗ್ರಹದ ಅವಿಭಾಜ್ಯ ಅಂಗ ಹಾಗೂ ತಾವು ಅಹಿಂಸಾ ಮಾರ್ಗಕ್ಕೆ ಮಾತ್ರ ಬೆಂಬಲವೀಯುವುದಾಗಿ ಪ್ರಕಟಿಸಿ ರೌಲತ್ ಕಾಯ್ದೆಯ ವಿರುದ್ಧ ತಮ್ಮ ಚಳುವಳಿಯನ್ನು ಹಿಂತೆಗೆದುಕೊಂಡರು. 1920ರಿಂದ 1922ರವರೆಗೆ ಅಸಹಕಾರ ಚಳವಳಿ. ಗಾಂಧಿಯವರು ಬ್ರಿಟಿಷರ ಶೋಷಣೆಯ ವಿರುದ್ಧ ಅಸಹಕಾರ ಚಳವಳಿ ಆರಂಭಿಸಿದರು. ಜನರು ಬ್ರಿಟಿಷ್ ಶಾಲೆಗಳು, ಕಚೇರಿ, ವಸ್ತ್ರಗಳನ್ನು ಬಿಟ್ಟು ಸ್ವದೇಶಿ ಬಳಕೆಗೆ ಒತ್ತು ನೀಡಿದರು. ಇದು ಬ್ರಿಟಿಷರ ವಿರುದ್ಧ ಮೊದಲ ಬೃಹತ್ ಚಳವಳಿಯಾಗಿದೆ. 1930ರಲ್ಲಿ ದಂಡಿ ಸತ್ಯಾಗ್ರಹ ಅಥವಾ ಉಪ್ಪಿನ ಸತ್ಯಾಗ್ರಹ. ನಮಕ ಹಂಚಿಕೆ ಕುರಿತು ಬ್ರಿಟಿಷ್ ಸರ್ಕಾರದ ನಿಯಮದ ವಿರುದ್ಧ ಗಾಂಧಿಯವರು ದಂಡಿ ಯಾತ್ರೆ ನಡೆಸಿದರು. ಇದು ಬ್ರಿಟಿಷ್ಗಳಿಂದ ಉಪ್ಪು ಮೇಲೆ ಹೇರಲಾಗಿದ್ದ ಅಕ್ರಮ ತೆರಿಗೆಯ ವಿರುದ್ಧದ ಹೋರಾಟವಾಗಿತ್ತು. ಸುಮಾರು 240 ಮೈಲಿಯ ಪಾದಯಾತ್ರೆಯನ್ನು ಗಾಂಧಿಯವರು ನೆರವೇರಿಸಿದರು. ಇದರಿಂದ ದೇಶಾದ್ಯಂತ ಸ್ವಾತಂತ್ರ್ಯ ಚಳುವಳಿಗೆ ದಿಕ್ಕು ಸಿಕ್ಕಿತು. 1940ರಲ್ಲಿ ಇಂಡಿವಿಡ್ಯುವಲ್ ಸತ್ಯಾಗ್ರಹ. ದ್ವಿತೀಯ ಮಹಾಯುದ್ಧದ ಸಮಯದಲ್ಲಿ ಗಾಂಧಿಯವರು ಸ್ವತಂತ್ರ ಹೋರಾಟವನ್ನು ಮುಂದುವರಿಸಲು ವೈಯಕ್ತಿಕ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. ಈ ವೇಳೆ ಹಲವು ಹೋರಾಟಗಾರರು ಬಂಧಿತರಾದರು. ಗಾಂಧಿ ತತ್ವಗಳು. ಅಹಿಂಸಾ, ಇದು ಗಾಂಧಿಯವರ ಪ್ರಮುಖ ತತ್ವವಾಗಿದ್ದು, ಹಿಂಸೆಯ ಮೂಲಕ ಸಮಸ್ಯೆಗಳ ಪರಿಹಾರವಿಲ್ಲ ಎಂದು ಅವರು ನಂಬುತ್ತಿದ್ದರು. ಸತ್ಯ ಮತ್ತು ನೈತಿಕತೆಗೆ ಬದ್ಧತೆಗಿರುವ ಜನಸಮುದಾಯವು ಅತ್ಯಂತ ಶಕ್ತಿಯುತ ಎಂದು ಅವರು ನಂಬಿದ್ದರು. ಸ್ವದೇಶಿ. ಗಾಂಧಿಯವರು ದೇಶೀಯ ಉತ್ಪನ್ನಗಳ ಬಳಕೆಯನ್ನು ಪ್ರೋತ್ಸಾಹಿಸಿದರು. ವಿದೇಶಿ ವಸ್ತುಗಳ ಬಹಿಷ್ಕಾರವು ಬ್ರಿಟಿಷ್ ಆರ್ಥಿಕ ಶಕ್ತಿಯನ್ನು ಕುಂದಿಸಿತು. ಸ್ವರಾಜ್ಯ. ಬ್ರಿಟಿಷರಿಂದ ಸ್ವತಂತ್ರ ರಾಷ್ಟ್ರವನ್ನು ನಿರ್ಮಿಸುವ ಗಾಂಧಿಯವರ ಇಚ್ಛೆಯನ್ನು ಅವರು ಸ್ವರಾಜ್ಯ ಎಂದು ಕರೆಯುತ್ತಿದ್ದರು. 1942ರಲ್ಲಿ ಕ್ವಿಟ್ India ಚಳುವಳಿ. ಸ್ವಾತಂತ್ರ್ಯ ಪಡೆಯಲು ಗಾಂಧಿಯವರು ಬ್ರಿಟಿಷರನ್ನು ಭಾರತ ತೊರೆಯಲು ಒತ್ತಾಯಿಸಿದರು. ಮಾಡು ಇಲ್ಲವೇ ಮಡಿ ಎಂಬ ಘೋಷವಾಕ್ಯದ ಮೂಲಕ ಗಾಂಧಿಯವರು ಬ್ರಿಟಿಷರ ವಿರುದ್ಧ ಅಂತಿಮ ಹೋರಾಟವನ್ನು ಪ್ರಾರಂಭಿಸಿದರು. ಈ ಸತ್ಯಾಗ್ರಹಗಳ ಮೂಲಕ ಗಾಂಧಿಯವರು ಅಹಿಂಸಾತ್ಮಕ ಹೋರಾಟದ ಮಾರ್ಗವನ್ನು ಜಗತ್ತಿಗೆ ಪರಿಚಯಿಸಿ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಲು ದಾರಿಯನ್ನು ಹಾಕಿದರು.
ಗಾಂಧಿಯವರು ವಿಶ್ವದಾದ್ಯಂತ ಮಹಾತ್ಮ ಗಾಂಧಿ ಎಂದೇ ಚಿರಪರಿಚಿತರು. ಸಂಸ್ಕೃತದಲ್ಲಿ ಮಹಾತ್ಮ ಅಥವಾ ಮಹಾನ್ ಆತ್ಮ ಎಂದು ಗೌರವ ಸೂಚಕವಾಗಿ ಹೇಳಲ್ಪಡುವ ಪದವನ್ನು ಮೊದಲು ನೀಡಿದ್ದು ರವೀಂದ್ರನಾಥ ಟ್ಯಾಗೋರ್. ಭಾರತದಲ್ಲಿ ಗಾಂಧೀಜಿಯವರು ಬಾಪು ಎಂದೇ ಚಿರಪರಿಚಿತರು. ಮೊದಲ ಬಾರಿಗೆ ಸುಭಾಷ್ ಚಂದ್ರ ಬೋಸ್ ಅವರು ರಾಷ್ಟ್ರಪಿತ ಎಂದು ಇವರನ್ನು ಕರೆದರು. 1946ರಲ್ಲಿ ಬ್ರಿಟನ್ನಲ್ಲಿನ ಲೇಬರ್ ಸರ್ಕಾರ ಇತ್ತೀಚೆಗೆ ಮುಕ್ತಾಯಗೊಂಡ ಎರಡನೇ ಮಹಾಯುದ್ಧದಿಂದ ದಣಿದಿದೆ, ಹೆಚ್ಚುತ್ತಿರುವ ಪ್ರಕ್ಷುಬ್ಧ ಭಾರತದಲ್ಲಿ ನಿಯಂತ್ರಣವನ್ನು ಮುಂದುವರಿಸಲು ತನಗೆ ಸ್ವದೇಶದಲ್ಲಿ ಜನಾದೇಶ, ಅಂತಾರಾಷ್ಟ್ರೀಯ ಬೆಂಬಲ ಅಥವಾ ಸ್ಥಳೀಯ ಶಕ್ತಿಗಳ ವಿಶ್ವಾಸಾರ್ಹತೆ ಇಲ್ಲ ಎಂದು ಅರಿತುಕೊಂಡಿತು. ಫೆಬ್ರವರಿ 1947ರಂದು ಪ್ರಧಾನಮಂತ್ರಿ ಕ್ಲೆಮೆಂಟ್ ಅಟ್ಲಿ ಬ್ರಿಟಿಷ್ ಸರ್ಕಾರವು ಜೂನ್ 1948ರೊಳಗೆ ಬ್ರಿಟಿಷ್ ಭಾರತಕ್ಕೆ ಸಂಪೂರ್ಣ ಸ್ವಾಡಳಿತವನ್ನು ನೀಡುತ್ತದೆ ಎಂದು ಘೋಷಿಸಿದರು. ಬ್ರಿಟಿಷ್ ಆಡಳಿತದ ಮುಕ್ತಾಯದ ನಂತರ ದೇಶ ವಿಭಜನೆಯಲ್ಲಿ ಮುಖ್ಯ ಪಾತ್ರ ವಹಿಸಿದ ಕಾಯ್ದೆ ಭಾರತದ ಸ್ವಾತಂತ್ರ್ಯ ಕಾಯ್ದೆ 1947. ಬ್ರಿಟಿಷ್ ಸಂಸತ್ನಲ್ಲಿ ಅಂಗೀಕೃತವಾದ ಈ ಕಾಯ್ದೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವುದರ ಜೊತೆಗೆ ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ರಾಷ್ಟ್ರಗಳಾಗಿ ವಿಭಜಿಸಿತು. 18 ಜುಲೈ 1947ರಲ್ಲಿ ಸಮ್ಮತಿ ಪಡೆದುಕೊಂಡ ಈ ಕಾಯ್ದೆ ಭಾರತ ಹಾಗೂ ಪಾಕಿಸ್ತಾನದಲ್ಲಿ ಅದೇ ವರ್ಷದ ಆಗಸ್ಟ್ 15ರಿಂದ ಸಂಪೂರ್ಣ ಅನುಷ್ಠಾನವಾಯಿತು. ಗಾಂಧೀಜಿಯವರ ನೇತೃತ್ವದಲ್ಲಿ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು. ಇದರ ಅಂಗವಾಗಿ ತ್ರಿವರ್ಣ ಧ್ವಜವನ್ನು ಕೆಂಪುಕೋಟೆಯಲ್ಲಿ ಸ್ವಾತಂತ್ರ್ಯ ಭಾರತವೆಂದು ಘೋಷಣೆ ಮಾಡುತ್ತಾ ಹಾರಿಸಲಾಗಿತ್ತು. 1948 ಜನವರಿ 30ರಂದು RSS member ಆಗಿದ್ದ ನಾಥುರಾಮ್ ಗೋಡ್ಸೆಯವರು ಬಿರ್ಲಾ ಹೌಸ್ ಕಡೆ ಹೊರಡುತ್ತಿದ್ದ ಮಹಾತ್ಮ ಗಾಂಧಿ ಅವರನ್ನು ಹಿಂದೂ ಸಮಾಜದ ವಿರೋಧಿ ಎಂದು ತಪ್ಪಾಗಿ ತಿಳಿದಿದ್ದು, ಅವರನ್ನು ಮೂರು ಬಾರಿ ಗಾಂಧಿ ಎದೆಗೆ ಗುಂಡು ಹಾರಿಸಿದರು. ಅವರನ್ನು ಬಿರ್ಲಾ ಹೌಸ್ನಲ್ಲಿರುವ ಅವರ ಕೋಣೆಗೆ ಹಿಂತಿರುಗಿಸಲಾಯಿತು. ಸ್ವಲ್ಪ ಸಮಯದ ನಂತರ ಅವರ ಮರಣವನ್ನು ಘೋಷಿಸಲು ಪ್ರತಿನಿಧಿಯೊಬ್ಬರು ಹೊರಬಂದರು. ಗಾಂಧೀಜಿಯವರ ಹತ್ಯೆ ಸಂಜೆ 5 ಗಂಟೆಯ ನಂತರ. ಸಾಕ್ಷಿಗಳ ಪ್ರಕಾರ ಗಾಂಧಿಯವರು ಬಿರ್ಲಾ ಹೌಸ್ನ ಹಿಂದೆ ಬೆಳೆದ ಹುಲ್ಲುಹಾಸಿಗೆ ಹೋಗುವ ಮೆಟ್ಟಿಲುಗಳ ಮೇಲ್ಭಾಗವನ್ನು ತಲುಪಿದರು. ಅಲ್ಲಿ ಅವರು ಪ್ರತಿದಿನ ಸಂಜೆ ಬಹುನಂಬಿಕೆಯ ಪ್ರಾರ್ಥನಾ ಸಭೆಗಳನ್ನು ನಡೆಸುತ್ತಿದ್ದರು. ಗಾಂಧಿ ವೇದಿಕೆಯತ್ತ ನಡೆಯಲು ಪ್ರಾರಂಭಿಸಿದಾಗ ಗೋಡ್ಸೆಯನ್ನು ಜನಸಮೂಹದ ಸದಸ್ಯರು ಸೆರೆಹಿಡಿದರು. ಅವರಲ್ಲಿ ಅತ್ಯಂತ ವ್ಯಾಪಕವಾಗಿ ವರದಿಯಾದವರು ದೆಹಲಿಯಲ್ಲಿನ ಅಮೆರಿಕನ್ ರಾಯಭಾರಿ ಕಚೇರಿಯಲ್ಲಿ ವೈಸ್ ಕಾನ್ಸಲ್ ಆಗಿದ್ದ ಹರ್ಬರ್ಟ್ ರೈನರ್ ಜೂನಿಯರ್ ಮತ್ತು ಪೊಲೀಸರಿಗೆ ಹಸ್ತಾಂತರಿಸಿದರು. ಗಾಂಧಿ ಹತ್ಯೆಯ ವಿಚಾರಣೆಯು ಮೇ 1948ರಲ್ಲಿ ದೆಹಲಿಯ ಐತಿಹಾಸಿಕ ಕೆಂಪು ಕೋಟೆಯಲ್ಲಿ ಪ್ರಾರಂಭವಾಯಿತು. ಗೋಡ್ಸೆ ಮತ್ತು ಆಪ್ಟೆಗೆ 8 ನವೆಂಬರ್ 1949ರಂದು ಮರಣದಂಡನೆ ವಿಧಿಸಲಾಯಿತು. ಗಾಂಧಿಯವರ ಇಬ್ಬರು ಪುತ್ರರಾದ ಮಣಿಲಾಲ್ ಗಾಂಧಿ ಮತ್ತು ರಾಮದಾಸ್ ಗಾಂಧಿಯವರು ಕ್ಷಮಾಪಣೆಗಾಗಿ ಮನವಿ ಸಲ್ಲಿಸಿದ್ದರು. ಅವರನ್ನು ಭಾರತದ ಪ್ರಧಾನಿ ಜವಾಹರಲಾಲ್ ನೆಹರು, ಉಪ ಪ್ರಧಾನಮಂತ್ರಿ ವಲ್ಲಭಭಾಯಿ ಪಟೇಲ್ ಮತ್ತು ಅವರು ತಿರಸ್ಕರಿಸಿದರು.
ಗವರ್ನರ್ ಜನರಲ್ ಚಕ್ರವರ್ತಿ ರಾಜಗೋಪಾಲಾಚಾರಿ. ಗೋಡ್ಸೆ ಮತ್ತು ಆಪ್ಟೆ ಅವರನ್ನು 15 ನವೆಂಬರ್ 1949 ರಂದು ಅಂಬಾಲಾ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಭಾರತದಲ್ಲಿ ಗಾಂಧೀಜಿ ಅವರನ್ನು ರಾಷ್ಟ್ರಪಿತ ಎಂದು ಅಧಿಕೃತವಾಗಿ ಗೌರವಿಸಲಾಗಿದ್ದು, ಅವರ ಜನ್ಮದಿನವಾದ October 2 ನ್ನು Gandhi jayanti ಎಂಬ ಸ್ಮರಣೀಯ ದಿನವನ್ನಾಗಿಸಿ ರಾಷ್ಟ್ರೀಯ ರಜಾ ದಿನವನ್ನಾಗಿಸಲಾಗಿದೆ ಮತ್ತು ವಿಶ್ವಾದ್ಯಂತ ಈ ದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಿಸಲಾಗುತ್ತಿದೆ.